ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗುಂಡ್ಲುಪೇಟೆಯಲ್ಲಿ ಕೊಲೆಯಾದ ಶಿವು ಕುಟುಂಬಕ್ಕೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆಲ್ಲಂಬಳ್ಳಿ ಸೋಮನಾಯಕ ಭೇಟಿ ನೀಡಿ ವೈಯಕ್ತಿಕ ಧನಸಹಾಯ ಮಾಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಜನತಾ ಕಾಲೋನಿ ನಿವಾಸಿ ಶಿವು ಕ್ಷುಲ್ಲಕ ವಿಚಾರಕ್ಕೆ ಕೊಲೆಯಾಗಿರುತ್ತಾನೆ. ಘಟನೆ ಪಟ್ಟಣ ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲಿ ಜೂನ್ 16ರ ಸೋಮವಾರ ರಾತ್ರಿ ಪಟ್ಟಣದ ಮದ್ದಾನೇಶ್ವರ ಶಾಲೆ ಮುಂಭಾಗ ರಾತ್ರಿ 8:30ರಲ್ಲಿ ಕೊಲೆ ನಡೆದಿದೆ. ಆರೋಪಿ ಪಟ್ಟಣ ನಿವಾಸಿ ಮೊಹಮ್ಮದ್ ನಿಜಾಮುದ್ದೀನ್ ಅನ್ನು ಪೊಲೀಸರು ಬಂಧಿಸಿದ್ದಾರೆ. ಉಳಿದವರನ್ನು ಬಂಧಿಸಿಲ್ಲ, ಅವರನ್ನು ಕೂಡಲೇ ಬಂಧಿಸಬೇಕು. ಗುಂಡ್ಲುಪೇಟೆ ಪಟ್ಟಣ ವ್ಯಾಪ್ತಿಯಲ್ಲಿ ಗಾಂಜಾ ಮಾರಾಟ ಅಧಿಕವಾಗಿ ನಡೆಯುತ್ತಿದ್ದು, ಯುವಕರ ಕೈಗೆ ಸುಲಭವಾಗಿ ಗಾಂಜಾ ಸಿಗುತ್ತಿದೆ. ಇದರಿಂದ ಹಲವು ಮಂದಿ ಗಾಂಜಾ ಸೇವನೆಗೆ ದಾಸರಾಗಿದ್ದು, ಬೆಳಗ್ಗೆ ರಾತ್ರಿ ಎನ್ನದೇ ಗಾಂಜಾ ನಶೆಯಲ್ಲಿ ಇರುತ್ತಾರೆ. ಸೋಮವಾರ ರಾತ್ರಿಯೂ ಸಹ ಮಹಮ್ಮರ ನಿಜಾಮುದ್ದೀನ್ ಗಾಂಜಾ ಸೇವನೆ ಮಾಡಿ ಶಿವು ಮೇಲೆ ಹಲ್ಲೆ ನಡೆಸಿ ಕೊಂದು ಹಾಕಿದ್ದಾನೆ ಎಂದು ಆರೋಪಿಸಿದರು. ನಂತರ ಯುವಕರಿಗೆ ಕಾನೂನು ಅರಿವು ಮೂಡಿಸಿ ಯಾರೂ ಸಹ ಮದ್ಯಪಾನ, ಗಾಂಜಾ ಸೇವನೆ ಮಾಡಬಾರದು, ದುಡಿದು ಕುಟುಂಬಸ್ಥರನ್ನ ಚೆನ್ನಾಗಿ ನೋಡಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕಿ ಎಂದರು. ಮೃತ ಶಿವು ಕುಟುಂಬಕ್ಕೆ ವೈಯಕ್ತಿಕ ಧನ ಸಹಾಯ ಮಾಡಿ ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು ಹಾಗೂ ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರಿ ನೌಕರಿ ನೀಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಗರ ಯಜಮಾನರಾದ ರಾಜು ನಾಯಕ, ವರದನಾಯಕ, ಗುಂಡ್ಲುಪೇಟೆ ಪುರಸಭೆ ಸದಸ್ಯ ಕುಮಾರ್, ಯುವ ಮುಖಂಡರು Uday Kumar, L Manjunath, doctor Manikanta Nayak, JFC ಗೆಳೆಯರ ಬಳಗ, ಮಾಜಿ ಪುರಸಭೆ ಅಧ್ಯಕ್ಷ ಗಿರಿ ಅಭಿಮಾನಿಗಳು ಹಾಗೂ ಯುವಕರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಿನ್ನ ವಯಸ್ಸು ಎಷ್ಟಪ್ಪ?
39.
39. ದಿನ ಮಾಡಾಗ ಅದೇ ನಮ್ಮ ಕೆಲಸ ಒಂದೇನಾಗುತ್ತೆ ಕಳಿಸ್ಕೊಡ್ತೀನಿ, ಒಂದಷ್ಟು ಸಾಮಾನು ಕಳಿಸ್ಕೊಡ್ತೀನಿ ಮಾಡಿ. ಆಮೇಲೆ ನೀವು ಕೆಲ್ಸಕ್ಕೆ ಹೋಗ್ತೀನಿ, ನಾವು ಅರ್ಜಿ ಗಿರ್ಜಿ ಏನೋ ತಗೊಂಡಿಲ್ಲ ನಿಂತ ಇನ್ನೂ.
ಅದೇನೋ ಕೊಟ್ಟಾರ, ಸರ್ಟಿಫಿಕೇಟ್ ಕೊಟ್ಟಾರ, ಅದನ್ನೆಲ್ಲ ಏನೋ ಸರ್ಟಿಫಿಕೇಟ್ ಎಲ್ಲ ಬರ್ಬೇಕಂತಲ್ಲ, ಡೆತ್ ಸರ್ಟಿಫಿಕೇಟ್ ಎಲ್ಲ ಬರ್ಬೇಕಂತ.
ಒಂದು 5 ನಿಮಿಷ ಮಾಡ್ತೇನೆ, ಒಂದು 5 ನಿಮಿಷ ಇಲ್ಲೇ ಐತೆ, ಗುಂಡ್ಲುಪೇಟೆಯಲ್ಲಿದ್ದೆ.
ವೇಣು ನಮ್ಮ ವೇಣುನಾ?
ಯಾವನ ಅವನ ನಂಬರ್ ಇದೆಯಾ?
ಇಲ್ಲ ಇಲ್ಲ, ಮಾತಾಡ್ತೀನಿ ಮಾತಾಡ್ತೀನಿ ಅಣ್ಣ.
ನೀವೇ ಮಾತಾಡಿ ಕುಮಾರ್.
ಇಲ್ಲ, ನಮ್ಮ ಹುಡುಗನ.
ಹುಡುಗಂದು ಏನದ ಅದನ್ನೆಲ್ಲ ನೀನೇ ಬರೆದು ಎಲ್ಲ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳ್ಬಿಡಿ.
ಈ ಡಾಕ್ಯುಮೆಂಟ್ಸ್ ಕಳ್ಸಪ್ಪ ನೀನು DCಗೆ. ಇಲ್ಲಿಂದ ಅವನ ಅಸಿಸ್ಟೆಂಟ್ ಡೈರೆಕ್ಟರ್ ಕಳಿಸ್ಲಿ, ನಾನು ಅಲ್ಲೇ ಕೂತ್ಕೊಂಡು ನಾನು ಅಲ್ಲೇ ಹಾಕಿ ಮಾಡಿಸ್ತೀನಿ. ಯಾವ ಏನಾಗಿದೆ ನಿಮ್ ಗೌಡನ್ಗೆ ಹೇಳಿದೀನಿ ನಾನು ಈಗ. ನಂಜನಗೂಡು ಅವನೇ ಇನ್ಚಾರ್ಜ್ ಅಲ್ಲ ಈಗ, ಅವ್ನಿಗೆ ಹೇಳಿದ್ದೀನಿ, ಗೌಡನ್ಗೆ ಹೇಳಿದ್ದೀನಿ. ಈಗ ನೀವು ಏನು ಮಾಡಿ ಅಂದರೆ ಇವ್ರ ಕಡೆಯಿಂದ ಏನಾಗಬೇಕು ಅದು ಅದು ಕೊಡ್ತಾರೆ ನಿಮ್ಗೆ. ನಿನ್ನ ಕಡೆಯಿಂದ ಏನಾಗಬೇಕು ಅದನ್ನ ಬೇಗ ಮಾಡಿ ಸ್ವಲ್ಪ ಕಳಿಸ್ಕೊಟ್ಬಿಡು ನಿನಗೆ. ಆಮೇಲೆ ಇದು ಚೆಕ್ಕು ಸೋಮವಾರ ಮಧ್ಯಾಹ್ನ ಒಂದು 3 ಗಂಟೆ ಒಳಗೆ ಚೆಕ್ ಬರ್ತದೆ. ಅದು ಅವಳು DC ಇರಲಿಲ್ಲ, DC ಇದ್ದರೆ ಇವತ್ತೇ ನಾನು ಜೊತೆಗೆ ತಗೊಂಬರ್ತಿದ್ದೆ. ಈಗ ಅವಳು DC Mahadeshwara ಬೆಟ್ಟಕ್ಕೆ ಹೋಗೋರೆ. ಈಗ ನಿಮ್ಮ ಇವ್ರಿಗೆ ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಹುಷಾರಿಲ್ಲ, ಅವ್ರಿಗೂ ಬೈದಿದ್ದೀನಿ ಇವತ್ತು, ನನಗೆ ಲೇಟ್ ಮಾಡ್ತಾ ಇದ್ದೀರಿ ನೀವು ಅಂದ್ಕೊಂಡು. ಇಲ್ಲ ಇಲ್ಲ ಸರ್, ನಾವು ಸೈನ್ ಹಾಕಿ ಕಳಿಸಿದ್ದೀನಿ ಅಂತಂದ. ಈಗ ಅದಕ್ಕೆ ಈಗ ನೀವು ವೇಣು ನೀನು ನಮ್ಮವನೇ ಇರೋದ್ರಿಂದ ನಮ್ಗೇನು ಅಂತಂದ್ರೆ ಅವ್ರು ಈಗ ಕುಮಾರ ಇವ್ರು ಬಂತಾರೆ ಬೇಕು. ಗುಂಡ್ಲುಪೇಟೆಯಲ್ಲಿ ಇವತ್ತು ಶಿವ ಅಂತೇಳಿ ನಮ್ಮ ಸಮಾಜದಿಂದ ಒಬ್ಬ ಯುವಕನ್ನ ಕಳ್ಕೊಂಡಿದ್ದೇವೆ. ಅದು ವಿಷಾದನೆಯ ಸಂಗತಿ. ಇವತ್ತು ಅವನು ಇಬ್ಬರು ಸ್ನೇಹಿತರು ಗೀತರು ಅಂತೇಳಿ ಇದಕ್ಕೆ ಬಣ್ಣ ಕಟ್ತಾರೆ, ಅದು ನನಗೇನೋ ನಂಬುದಲ್ಲ ಅನ್ನೋ ವಿಚಾರ ಆಗಿದೆ. ಬಟ್ ಇವತ್ತೇನಾಗಿದೆ ಅಂದರೆ ಗುಂಡ್ಲುಪೇಟೆ ಪೊಲೀಸ್ ಇಲಾಖೆ ಜವಾಬ್ದಾರಿಯಾಗಿ ನಡ್ಕೋತಾ ಇಲ್ಲ. ಭಾಳ ವರ್ಷದಿಂದ ನೋಡ್ಕೊಂಡೇ ಬರ್ತಾ ಇದ್ದೀವಿ ನಾವು. ಈ ಗಾಂಜಾ, ಅಫೀಮು ಇವೆಲ್ಲ ದಂಧ ಇದೆಯಲ್ಲ, ಇದು ದೊಡ್ಡ ಸ್ಮಗಲಿಂಗ್ ಆಗ್ಬಿಟ್ಟು ಈ ಭಾಗದಲ್ಲಿ ಏನಾಗಿದೆ ಅಂದರೆ ಎಲ್ಲ ಯುವಕರುಗಳನ್ನು ಬಲಿ ತಕ್ಕತಾ ಇದೆ. ಅದರಿಂದ ಇವರು ಪೊಲೀಸ್ ಇಲಾಖೆಗಳು ಭಾಳ ನಿಷ್ಕ್ರಿಯ ಆಗಿದ್ದಾರೆ.
ನಿಂತ್ಕೊಳ್ಳಿ ಪಕ್ಕಕ್ಕೆ ನಿಂತ್ಕೊಳ್ಳಿ.
ಪೊಲೀಸ್ನವರು ಜವಾಬ್ದಾರಿಯುತವಾಗಿ ಇಷ್ಟೊತ್ತವರೆಗೆ ಯಾವ ಕೇಸ್ಗಳನ್ನು ಸರಿಯಾಗಿ ಮಾಡಿಲ್ಲ.
ಅಣ್ಣ, ಹಿಂದೆ ಬನ್ನಿ ನೀವು.
ಮತ್ತು ಈ ಹುಡುಗ ಸತ್ತಿದಾನಲ್ಲ, ಅವನಿಗೆ ಒಬ್ಬ ಸತ್ತಿದ್ದಾನೆ, ಅವನಾಗಿದ್ದಾನೆ, ಇವನಾಗಿದ್ದಾನೆ ಅಂತೇಳಿ SP ಹೇಳಿದ್ರು ಅಂತಂತೇಳಿ ಈಗ ಇಲ್ಲಿ ಬಂದ ಮೇಲೆ ನನ್ನ ಗಮನಕ್ಕೆ ಬರ್ತಾ ಇದೆ. ಆ ಥರ ಹೇಳಿರೋದಾದರೆ ನಿಜವಾಗೂ SP ಅವರು ಏನು ಹೇಳಿದ್ರು ಅದನ್ನ ವಾಪಸ್ ತಗೋಬೇಕಾಗಿದೆ. ಇವತ್ತು ಹುಡುಗ ಸತ್ತಿರೋದು ಅಂತಂತಂದರೆ ಈ ಪೊಲೀಸ್ನ ಬೇಜವಾಬ್ದಾರಿಯಿಂದ ಸತ್ತಿರೋದು ಅಂತಂತೇಳಿ ನಾನು ಖಂಡಿಸ್ತೇನೆ. ಬಟ್ ಈ ಭಾಗದಲ್ಲಿ ಇಷ್ಟೊತ್ತವರೆಗೆ ಗುಂಡ್ಲುಪೇಟೆ ಒಳಗೆ ಎಷ್ಟು ಕೇಸ್ ಹಾಕಿದ್ದೀರಿ ನೀವು? ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದೀರಿ ನೀವು? ಇವತ್ತು ಬೆಳಿಗ್ಗೆ ಕೇಸ್ ಹಾಕಿದ್ರೆ ಬೆಳಿಗ್ಗೆ ಹಿಡ್ಕೊಂಡು ಹೋದ್ರೆ ಸಾಯಂಕಾಲ ಬಿಟ್ಟು ಕಳಿಸ್ತಾ ಇದ್ದೀರಿ. ಏನು ಇಂಥ ದುರಾಡಳಿತ ಬೇಕಾ? ಅದರಿಂದ ನಾವು ಹೇಳ್ತಾ ಇದ್ದೀವಿ, ಈಗ ಕೂಡಲೇ ಏನು ಆ ದಂಧ ನಡೀತಾ ಇದೆ ಅದು ಗುಂಡ್ಲುಪೇಟೆಯಲ್ಲಿ ನಿಲ್ಬೇಕಾಗಿದೆ. ಆ ಗುಂಡ್ಲುಪೇಟೆಯಲ್ಲಿ ನಿಲ್ಲಿಲ್ಲ ಅಂತಂತಂದರೆ ಮುಂದೆ ಒಂದಿನ ಒಳ್ಳೆ ಹೋರಾಟ ಮಾಡಬೇಕಾಯ್ತು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಹಾಗೂ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬಟ್ ಇವತ್ತೇನಾದ್ರು ಹುಡುಗರುಗಳು ಅವ್ರು ಎಷ್ಟು ಅಲ್ಲೇ ಇಲ್ಲಿ ಕಂಬಳ ಕೂಲಿ ಗೆದ್ಕ ಗೇಯ್ಕೊಂಬಂದು ತಿನ್ಕೊಂಡು ಇರೋಂಥವ್ರನ್ನ ಹಿಂಗೆಲ್ಲ ಕುಲ ಮಾಡ್ತಾರೆ ಅಂತಂತಂದ್ರೆ ನಿಜಕ್ಕೂ ಭಾಳ ನೋವಾದಂಥ ಸಂಗತಿಯಾಗಿದೆ. ಅದರಿಂದ ಈಗ ಯಾರನ್ನ ಈಗೇನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಆಧಾರದ ಮೇಲೆ ಒಬ್ಬನ್ನ ಏನೋ ಅರೆಸ್ಟ್ ಮಾಡಿದ್ದಾರೆ ಅಂತ, ಇನ್ನೂ ಒಬ್ಬನ್ನೇನೋ ಬಿಟ್ಬಿಟ್ಟಿದ್ದಾರೆ ಅಂತಂತ ಸುದ್ದಿಯಾಗಿದೆ. ಕೂಡಲೇ ಅವನ್ನ ದಸ್ತಗಿರಿ ಮಾಡಬೇಕು. ಅವನ್ನ ದಸ್ತಗಿರಿ ಮಾಡಲಿಲ್ಲ ಅಂತಂದ್ರೆ, ಒಂದು ವಾರದೊಳಗೆ ದಸ್ತಗಿರಿ ಮಾಡಲಿಲ್ಲ ಅಂತಂದರೆ ಪೊಲೀಸ್ ಸ್ಟೇಷನ್ ಮುಂದೆ ನಾನೇ ಧರಣಿ ಕೂರ್ತೀನಿ ಅಂತೇಳಿ ನಮ್ಮ ಸಮಾಜದ ವತಿಯಿಂದ ನಾವೆಲ್ಲ ಸೇರಿ ಇಲ್ಲಿ ಧರಣಿ ಕೂರ್ತೀವಿ ಅಂತೇಳಿ ನಮ್ಮ ಈ ಪೊಲೀಸ್ನವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ನಾನು ಇಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ. ಅದಾದಮೇಲೆ ಇವತ್ತೇನು ಸತ್ತಿದೆ ಕುಟುಂಬಕ್ಕೆ ಈ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ 8 ಲಕ್ಷ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಅಲ್ಲ. ಪರಿಹಾರ ಕೊಡಬೇಕಾದ್ರೆ ಈ ನೀವು ಬೇರೆಯವ್ರಿಗೆಲ್ಲ ಯಾರೋ ಎಲ್ಲೋ ಸತ್ತೋದವ್ರಿಗೆ 25 ಲಕ್ಷ 30 ಲಕ್ಷ ಘೋಷಣೆ ಮಾಡ್ತಾ ಇದ್ದಾರೆ ಸರ್ಕಾರ. ಅದರಿಂದ ಕೂಡಲೇ ನಮ್ಮ ಸಮಾಜದವ್ರಿಗೂ ಸಹ ಇವತ್ತು ಅವ್ರು ಸತ್ತಿರೋರಿಗೆ ಸರ್ಕಾರ ಕೂಡಲೇ ಒಂದು 25 ಲಕ್ಷ ರೂಪಾಯಿನ ಘೋಷಣೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಇಲ್ಲಿ ಈ ಭಾಗದಲ್ಲಿರೋಂಥ MLA ಅವ್ರ ಸರ್ಕಾರದ ಗಮನಕ್ಕೆ ತಂದು ನಮಗೆ 25 ಲಕ್ಷ ರೂಪಾಯಿನ ಕೊಡಿಸ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಕೂಡಲೇ ನೌಕರಿ ಕೊಡಬೇಕು, ಅಲ್ಲಿ ಎರಡನೇ ಮಾತೇ ಇಲ್ಲ. ಅದು ಸರ್ಕಾರದ ಆದೇಶ ಇದೆ, ಅದು ಸಂವಿಧಾನಬದ್ಧವಾಗಿದೆ. ಅವ್ರಿಗೆ ಅವ್ರ ಮನೇಲಿ ಅವ್ರ ಅಣ್ಣ ಸತ್ತಿರೋವ್ರ ಅಣ್ಣ ಇದ್ದಾನೆ, ಅವನು ಹ್ಯಾಂಡಿಕ್ಯಾಪು. ಅದಕ್ಕೆ ಇಮ್ಮಿಡಿಯೇಟ್ಲಿ ಅವ್ರಿಗೆ ಕೂಡಲೇ ಅವ್ರ ಜೀವನ ಆಗಬೇಕಾಗಿದೆ. ಅದರಿಂದ ಕೂಡಲೇ ಅವ್ರಿಗೆ ಸರ್ಕಾರ DC ಅವರು DC ಅವ್ರಿಗೆ ಒಳ್ಳೆ ಜನ ಇದ್ದಾರೆ, ಅವ್ರಿಗೆ ಮನವಿ ಮಾಡ್ತೇನೆ, ಕೂಡಲೇ ಅವನಿಗೆ ಕೆಲಸ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ನಾನು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.